Biggboss 11ನೇ ವಾರದ ಮೊದಲ ಟಾಸ್ಕ್ ಈಗ ಆರಂಭವಾಗಿದ್ದು, ಇದರಲ್ಲಿ ಗೌತಮಿ ಹಾಗೂ ಹನುಮಂತ ಅವರು ಎರಡು ಟೀಮ್ ಆಗಿದ್ದಾರೆ. ಇನ್ನು ಹನುಮಂತ ಅವರ ಟೀಮ್ನಲ್ಲಿ ರಜತ್, ಭವ್ಯ, ಸುರೇಶ್, ಐಶ್ವರ್ಯ ಹಾಗೂ ಶಿಶಿರ್ ಅವರು ಇದ್ದು, ಗೌತಮಿ ಅವರ ಟೀಮ್ನಲ್ಲಿ ತ್ರಿವಿಕ್ರಮ್, ಮೋಕ್ಷಿತಾ, ಮಂಜು, ಚೈತ್ರ, ಧನ್ರಾಜ್ ಈ 5 ಜನರು ಇದ್ದಾರೆ. ಹೌದು, ಮೋಕ್ಷಿತಾ ಅವರು ಗೌತಮಿ ಅವರ ಟೀಮ್ನಲ್ಲೇ ಇದ್ದಾರೆ. ಇನ್ನು ಈ ಎರಡು ಟೀಮ್ನಲ್ಲಿ ಯಾವ ಟೀಮ್ ವಿನ್ ಆಗುತ್ತೋ ಆ ಒಂದು ಟೀಮ್ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗುತ್ತಾರೆ. ಸೊ ಅದೇ ಪ್ರಕಾರ ಈಗ ಮೊದಲನೇ ಟಾಸ್ಕ್ ನೀಡಿದ್ದು, ಈ ಟಾಸ್ಕ್ನಲ್ಲಿ ಹನುಮಂತ ಅವರ ಟೀಮ್ ವಿನ್ ಆಗಿರುತ್ತೆ. ಹೌದು, ಹನುಮಂತ ಅವರ ಟೀಮ್ ವಿನ್ ಆಗಿದ್ದು ಗೌತಮಿ ಅವರ ಟೀಮ್ ಸೋತಿರುತ್ತೆ. ಸೊ ಗೌತಮಿ ಅವರ ಟೀಮ್ ಸೋತಿರೋದ್ರಿಂದ ಬಿಗ್ ಬಾಸ್ ತಮ್ಮಲ್ಲೇ ಒಬ್ಬರನ್ನ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡುವಂತೆ ಹೇಳ್ತಾರೆ. ಸೊ ಗೌತಮಿ ಅವರು ಈ ವಾರ ಮಂಜು ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡ್ತಾರೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು 8 ಜನರು ನಾಮಿನೇಟ್ ಆಗಿದ್ದು, ತ್ರಿವಿಕ್ರಮ್, ಭವ್ಯ, ಚೈತ್ರ, ಶಿಶಿರ್, ಧನ್ರಾಜ್, ಹನುಮಂತ, ರಜತ್, ಮೋಕ್ಷಿತಾ 8 ಸ್ಪರ್ಧಿಗಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದು, ಇದರಲ್ಲಿ ಮೋಕ್ಷಿತಾ ಅವರು ಕ್ಯಾಪ್ಟನ್ ಆಗಿರುವ ಗೌತಮಿ ಅವರಿಂದ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನೇರವಾಗಿ ನಾಮಿನೇಟ್ ಆಗಿರುತ್ತಾರೆ. ಇವರಲ್ಲಿ ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಹಾಗೂ ಯಾರಿಗೆ ಕಡಿಮೆ ವೋಟ್ ಬಂದಿದೆ ಅಂತ ತಿಳ್ಕೊಳ್ಳೋಕೆ ಒಂದು ವೆಬ್ಸೈಟ್ ಇದೆ. ಅದರಲ್ಲಿ ನೀವು ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಹಾಗೂ ಯಾರಿಗೆ ಕಡಿಮೆ ವೋಟ್ ಬಂದಿದೆ ಅನ್ನೋದನ್ನ ತಿಳ್ಕೊಬೋದಾಗಿರುತ್ತೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ತರ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಯಾರೆಲ್ಲ ನಾಮಿನೇಟ್ ಆಗಿದ್ದಾರೋ ಅವರ ಹೆಸರುಗಳು ಇರುತ್ತೆ. ಇದರಲ್ಲಿ ನಿಮ್ಮ ಫೇವ್ರೇಟ್ ಯಾರು ಹಾಗೆ ನೀವು ಯಾರನ್ನ ಸೇವ್ ಮಾಡಲು ಬಯಸ್ತೀರೋ ಅವರ ಹೆಸರು ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ವೋಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಎನಾನಿಮಸ್ ವೋಟ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಹಾಗೂ ಯಾರಿಗೆ ಕಡಿಮೆ ವೋಟ್ ಬಂದಿದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಇದು ಮೊದಲ ದಿನದ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ. ಇನ್ನು ಫ್ರೈಡೆ ತನಕ ನಿಮಗೆ ವೋಟ್ ಮಾಡೋ ಚಾನ್ಸ್ ಇರುತ್ತೆ. ಹಾಗೆ ಈ ವೋಟ್ ಬಿಗ್ ಬಾಸ್ಗೆ ಕೌಂಟ್ ಆಗಲ್ಲ, ಇದು ಜನರ ಒಪಿನಿಯನ್ ಆಗಿರುತ್ತೆ. ನೀವೇನಾದ್ರೂ ವೋಟ್ ಮಾಡಬೇಕು ಅಂತಿದ್ರೆ ಜಿಯೋ ಸಿನಿಮಾ ಅಪ್ಲಿಕೇಶನ್ ನಲ್ಲಿ ವೋಟ್ ಮಾಡೋ ಮೂಲಕ ಅವ್ರನ್ನ ಸೇವ್ ಮಾಡ್ಬೋದಾಗಿರುತ್ತೆ. ಸೊ ಇದು ಇವತ್ತಿನ ಟಾಸ್ಕ್ ನ ಅಪ್ಡೇಟ್ ಆಗಿದ್ದು, ಈ ಎರಡು ಟೀಮ್ ನಲ್ಲಿ ಯಾರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಬೇಕು ಹಾಗೆ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.